Hi sir, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್. ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರಾ, ಫೋಟೋಕ್ಕಿಂತ ಲುಕ್ ಸಖತ್ತಾಗಿದೆ.
Thank you, thank you ma'am, thanks for the compliment.
Yes, thank you sir. ಗೊತ್ತಾಗಿರ್ಬೋದು, ಪವಿತ್ರಾ ಗೌಡ ಅವರು ರಿಲೀಸ್ ಆಗ್ತಿದ್ದಾರೆ, ನಾಳೆ ಬರ್ತಾ ಇದ್ದಾರೆ, ಜೈಲಿಂದ ಹೊರಗೆ ಬರ್ತಿದ್ದಾರೆ.
Yes,
ಏನು ನೀವು ದಿಢೀರ್ ಪ್ರತ್ಯಕ್ಷ?
it's just fortune ma'am. I never knew that ಅವಳು ಬರ್ತಾ ಇದ್ದಾರೆ ಅಂತ.
ಹ್ಞೂ,
ನಾನು ಏರ್ಪೋರ್ಟ್ ಬಂದಾದಮೇಲೆ ಗೊತ್ತಾಯ್ತು that she is getting release ಅಂತ.
Okay.
So it's just a fortune ma'am, the number 7 plays the role.
ಹ್ಞೂ, ಅಲ್ಲ, ಇವಾಗ ಗೊತ್ತಾಯ್ತಲ್ವಾ ಏರ್ಪೋರ್ಟಿಗೆ ಬರೋಕ್ಕೂ ಪವಿತ್ರಾ ಗೌಡ ಅವರು ನಾಳೆ ಬರ್ತಿದ್ದಾರೆ ಅಂತ ಗೊತ್ತಾಯಿತು. ಆ ವಿಷಯ ಕೇಳಿದ ತಕ್ಷಣ ನಿಮ್ಗೆ ಹೇಗೆ ಅನ್ನಿಸ್ತು?
I felt happy ma'am, ತುಂಬ ಸಂತೋಷ ಆಯಿತು.
ಹ್ಞೂ
ಯಾಕಂದರೆ ಅವ್ರು ಆಲ್ಮೋಸ್ಟ್ ಲೈಕ್ 6 months ಆಯಿತಾ, 6-7 months ಆಯಿತಾ, 6 months ಆಯಿತು.
ಹ್ಞೂ, 6 months ಆಯಿತು. ಹ್ಞೂ
ಸೊ 6 months ಆದಮೇಲೆ she is coming out.
ಹ್ಞೂ
So ತುಂಬ I am feeling happy that some way the other ಒಳ್ಳೇದಾಗ್ತಾಯಿದೆ ಅಂತ.
ಹ್ಞೂ. ಸೊ ಬರ್ತಿದ್ದಾರೆ ಜೈಲಿಂದ ಹೊರಗೆ ಪವಿತ್ರಾ ಗೌಡ. ನಾಳೆ ಹೋಗ್ತೀರಾ ಜೈಲ್ ಹತ್ರ, ಮೀಟ್ ಮಾಡ್ತೀರಾ?
ಇಲ್ಲ ಮ್ಯಾಮ್, ನಾನು ಹೋಗಲ್ಲ.
ವೈ?
ಅದು let's see the destiny. ದೇವ್ರು ಯಾವಾಗ ಕರೀತಾರೆ, ಯಾವಾಗ ಮೀಟ್ ಮಾಡಿಸ್ತಾರೋ ಅವಾಗ ಹೋಗ್ತೀನಿ ಮ್ಯಾಮ್. ಈಗ ನಾನೇ ನನ್ನ ಪರವಾಗಿ ನಾನೇ ಹೋಗ್ಬಿಟ್ಟು ಮೀಟ್ ಮಾಡಬೇಕು, ಅವ್ರಿಗೋಸ್ಕರನೇ ನಾನು ಬಂದೀನಿ ಅಂತ ಜನ ತಿಳ್ಕೊತಾ ಇರ್ಬೋದು.
ಹ್ಞೂ ಹ್ಞೂ
But it's not that. But time ಆ ಥರ ಆಗಿದೆ that ಅದೇ ಟೈಮಲ್ಲಿ ನಾನು ಬಂದುಬಿಟ್ಟೆ.
ಹ್ಞೂ
ಸೊ ನೋಡೋಣ, if time ಸಿಕ್ಕಿದ್ರೆ I definitely ಅಲ್ಲಿ ಮೀಟ್ ಹರ್.
ಹ್ಞೂ. ಅಪ್ಡೇಟು ಗೊತ್ತಾಗ್ತಾ ಇರ್ತಿತ್ತ ನಿಮಗೆ ಪವಿತ್ರಾ ಗೌಡ ಅವ್ರದ್ದು? 6 ತಿಂಗಳಾಯಿತು, ಆಬ್ವಿಯಸ್ಲಿ ಗೊತ್ತಿರುತ್ತೆ.
ಎಸ್,
ಸೊ ಈ ಥರ ಅಪ್ಡೇಟ್ ಏನಾದ್ರು ಗೊತ್ತಾಗ್ತಾ ಇರುತ್ತಾ, ಅಥವಾ ನೀವು ಏನಾದ್ರು ಅಪ್ಡೇಟ್ ಕಲೆಕ್ಟ್ ಮಾಡ್ತಾ ಇದ್ರಾ, ಹೇಗಿದ್ದಾರೆ ಏನು?
ನಾನು ಚಾನಲ್ಸ್ ಎಲ್ಲ ಚಾನಲ್ಸ್ ನ್ಯೂಸ್ ನೋಡ್ತಾ ಇರ್ತೆ ಆ್ಯಂಡ್ ಅಪ್ಡೇಟ್ ಸಿಗ್ತಾಯಿತ್ತು.
ಹಾಂ. ಹ್ಞೂ ಹ್ಞೂ
ಬಟ್ ಇದು she is getting released ಅಂತ, ಅವ್ರಿಗೆ ಬೇಲ್ ಸಿಕ್ಕತ್ತೆ ಅಂತ, thank God that she got a bail.
ಹ್ಞೂ ಹ್ಞೂ ಹ್ಞೂ
ನನಗೆ ಗೊತ್ತಿರಲಿಲ್ಲ that ಬೇಲ್ ಸಿಗ್ತಾಯಿದೆ ಅಂತ ನಿಜವಾಗ್ಲೂ.
ಹ್ಞೂ. ಓಕೆ, ಎಕ್ಸ್ ವೈಫು ಪ್ರೀತಿ ಇರುತ್ತೆ, ಏನಾದರೂ ಹರಕೆ ಗಿರ್ಕೆ ಕಟ್ಕೊಂಡಿದ್ರೆ ಏನು ಕತೆ ಅಂತ
ಅದು ನಾನು ಈಗ ಹೇಳಲ್ಲ ಮೇಡಮ್, ಕಂಪ್ಲೀಟ್ ಕೇಸ್ ಸಾಲ್ವ್ ಆಗಲಿ ಆಮೇಲೆ.
ಕಟ್ಕೊಂಡಿದ್ರ ಹರಕೆನಾಗಾದ್ರೆ?
ಹೇಳಿಲ್ಲಲ್ವಾ ನಿಮಗೆ, ಈಗಲೇ ಹೇಳೋಕ್ಕಾಗಲ್ಲ.
ಅಲ್ಲ, ಅಲ್ಲಲ್ಲ ಸರ್, ನಾನು ಕೇಳಿದ್ದು ಏನು ಹರಕೆ ಅಂತ ಕೇಳಲಿಲ್ಲ, ಕಟ್ಕೊಂಡಿದ್ರ ಹರಕೆನ ಅಷ್ಟೆ.
ಕಟ್ಕೊಂಡಿದ್ದೇವೆ,
ಆ ಪ್ರೀತಿ ಎಲ್ಲ ಒಂದು ಕಡೆ ಇರುತ್ತಲ್ಲ, ಮರೆಯೋಕ್ಕಾಗಲ್ಲ.
ಹೌದು, ಆಗಲ್ಲ
ಸೊ ಇಷ್ಟಾದ್ರೂ ನಿಮ್ಮ ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ಇದ್ರೂ ಯಾಕೆ ಒಂದ್ಸರಿನೂ ಬಂದು, ಅವ್ರ ಕಷ್ಟದಲ್ಲಿ ಇದ್ದಾರಲ್ವಾ, ಅವ್ರೇನೋ ಮಾಡಿದ್ದಾರೆ, ಬಟ್ ಜೈಲಲ್ಲಿ ಇದ್ದಾಗ ನೋಡೋಕೆ ಬಂದಿಲ್ಲ?
ಮೇಡಮ್. ನಾನು ಅಲ್ಲಿ ಕೂತ್ಕೊಂಡೇ ಕೆಲಸ ಮಾಡಿದ್ದೀನಿ.
ಹೌದಾ?
ಹೌದು,
ಓಕೆ, ಏನು ಮಾಡಿರ್ಬೋದು ಅಂತ ಹೇಳ್ಬೋದು?
ಬಂದು ನೋಡಲೇಬೇಕು ಅಂತ ಏನೂ ಇಲ್ಲ.
ಹಾಂ. ಹ್ಞೂ ಹ್ಞೂ
ಬಟ್ ಅಲ್ಲಿ ಕೂತ್ಕೊಂಡು ಚಾನಲ್ಸ್ ಹತ್ರ ಸುಮಾರು ಚಾನಲ್ಸ್ ನನಗೆ ಫೋನ್ ಮಾಡಿದ್ದರು ಅಲ್ಲಿ.
ಹ್ಞೂ
Not only from Karnataka, also from Uttar Pradesh, ಅಲ್ಲಿಂದನೂ ಚಾನಲ್ಸ್ ಅವ್ರು ಫೋನ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಇರೋ ನಿಜ ನಾನು ಹೇಳಿದ್ದೀನಿ ಅಷ್ಟೇ.
ಹ್ಞೂ. ಸೊ ಕಾಲ್ ಮಾಡಿ ಮಾತಾಡ್ತಿದ್ರ ಏನಾದರೂ? ಆ ಥರ ಚಾನ್ಸಸ್ ಸಿಗ್ತಿರ?
ಯಾರು ಪವಿತ್ರ ಹತ್ರ? No, never.
Never.